ಇಡೀ ದೇಶಾದ್ಯಂತ ಏಳು ಹಂತದಲ್ಲಿ ನಡೆದ ಮತದಾನ ಪ್ರಕ್ರಿಯೆ ಶನಿವಾರ ಸಂಜೆ ಆರು ಗಂಟೆಗೆ ಅಂತ್ಯವಾಗುತ್ತಿದ್ದಂತೆ ಚುನಾವಣೋತ್ತರಗಳು ಸಮೀಕ್ಷೆಗಳು ಹೊರಬಿದ್ದಿವೆ. ಎನ್ಡಿಎ ನಿಶ್ಚಲ ಬಹುಮತದೊಂದಿಗೆ ಸರ್ಕಾರ ರಚಿಸಲಿದ್ದು, ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ಗೆ ಮತದಾರ ಹೆಚ್ಚು ಒಲವು ತೋರಿಸಿದ್ದಾನೆ ಎಂದು ಹೇಳುತ್ತಿವೆ. ಕರ್ನಾಟಕದಲ್ಲಿ ಟಿವಿ ಏಟ್ ಎಕ್ಸಿಟ್ ಪೋಲ್ ಪ್ರಕಾರ ಬಿಜೆಪಿ ಹದಿನೆಂಟು, ಕಾಂಗ್ರೆಸ್ ಎಂಟು, ಜೆಡಿಎಸ್ ಎರಡನೇ ಸ್ಥಾನ ಎಂದಿದೆ. ಎನ್ಡಿಟಿವಿ ಬಿಜೆಪಿಗೆ ಇಪ್ಪತ್ತರಿಂದ ಇಪ್ಪತ್ತೆರಡು, ಜೆಡಿಎಸ್ಗೆ ಎರಡು, ಕಾಂಗ್ರೆಸ್ಗೆ ಮೂರರಿಂದ ಐದನೇ ಸ್ಥಾನ ಎಂದಿದೆ. ಲೋಕಸಭಾ ಚುನಾವಣೆಗೆ ತೆರೆ ಬಿದ್ದಿದ್ದು, ಮತಗಟ್ಟೆ ಸಮೀಕ್ಷೆಗಳು ಹೊರಬೀಳತೊಡಗಿವೆ. ಲೋಕಸಭೆ ಚುನಾವಣೆ ಕುರಿತು ಪಿ ಮಾರ್ಕ್ಸ್ ಸಮೀಕ್ಷಾ ವರದಿ ಪ್ರಕಟಿಸಿದ್ದು, ಚುನಾವಣೆಯಲ್ಲಿ ಎನ್ಡಿಎ ಮುನ್ನೂರ ಐವತ್ತೊಂಬತ್ತು ಕ್ಷೇತ್ರ, ಇಂಡಿಯಾ ಒಕ್ಕೂಟ ಒಂದೂರ ಐವತ್ನಾಲ್ಕು ಹಾಗೂ ಇತರೆ ಅಭ್ಯರ್ಥಿಗಳು ಮೂವತ್ತು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಲಿದ್ದಾರೆ ಎಂದು ಸಮೀಕ್ಷೆ ತಿಳಿಸಿದೆ.